ಹಾಯ್,
ಹಾಯ್, ಇವತ್ತು ಬ್ಲೂ ಬುಕ್ ಸಬ್ಮಿಟ್ ಮಾಡಬೇಕು.
ನನ್ ಬ್ಲೂ ಬುಕ್ಕೇ ಕಾಣ್ತಾ ಇಲ್ಲ.
ರೆಕಾರ್ಡ್ಸ್ ಇಲ್ದೇನೆ ಹೇಗಮ್ಮ ನಂಬೋದು?
You come to my chamber.
Reach ಆಗಿದ್ದೀನಿ ಡ್ಯಾಡಿ.
ನಂಗೆ ನಿಂದು ಭಯ ಇಲ್ಲ ಮಂಗಳೇ. ನಿನ್ ಜೊತೆ ಟ್ರಾವೆಲ್ ಮಾಡಿದಾರಲ್ಲ, ಅವ್ರು ಸೇಫ್ ಆಗಿದ್ದಾರೆ ತಾನೆ?
ರೇಗಿಸ್ತಾ ಇದ್ದೀರಾ ಡ್ಯಾಡಿ?
I really doubt.
ಏನ್ ಡೌಟ್ ಡ್ಯಾಡಿ?
ನಿಂಗೆ ಯಾವ ಕಂಪ್ನಿಯು ಜಾಬ್ ಕೊಟ್ರು ಹೇಳು?
ಡ್ಯಾಡಿ, ಬ್ರೈನ್ ವಾಶ್ ಅಂತ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿ.
What, brain ವಾಶಾ? ಅಲ್ಲ, ನೀನೇ ಅವರನ್ನ ಬ್ರೈನ್ ವಾಶ್ ಮಾಡಿದ್ಯಾ ಅಥವಾ ನೀನು ಬ್ರಿಲಿಯಂಟು, ನೀನ್ ನಮ್ಮ ಕಂಪನಿ ಸೇರು ಅಂತ ಹೇಳಿ ಅವ್ರು ನಿನ್ನನ್ನ ಬ್ರೈನ್ ವಾಶ್ ಮಾಡಿದ್ರಾ?
ಸುಮ್ಮನೆ ಇರಿ ಡ್ಯಾಡಿ, ನಾನು ಮೇಕಪ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀನಿ ಅಂತ ನಿಮ್ಗೆ ನನ್ನ ಮುಖದ ಮೇಲಿರೋ ಟ್ಯಾಲೆಂಟ್ ಗೊತ್ತಾಗ್ತಿಲ್ಲ ಅಷ್ಟೇನೆ.
ಅಲ್ಲ, ಗೂಗಲೋ ಅಥವಾ ಯಾಹುನೋ ಆರ್ ಎಲ್ಸ್ ಫೇಸ್ಬುಕ್ ಇಂಥ ಕಂಪನಿ ಸೇರೋದು ಬಿಟ್ಟು ಬ್ರೈನ್ ವಾಶ್, ಸೀರಿಯಸ್ಲಿ ನನಗೇನೋ ಸರಿ ಕಾಣ್ತಾ ಇಲ್ಲ.
ಸುಮ್ಮನಿರಿ ಡ್ಯಾಡಿ, ನಾನು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ನೀವು ಸುಮ್ಮನೆ ಡಿಸ್ಟರ್ಬ್ ಮಾಡ್ಬಿಡಿ ಆಯ್ತಾ? ನಿಮ್ದು ಯಾವಾಗಲೂ ಇದ್ದಿದ್ದೆ.
ಹಂಗಲ್ಲ ಕಣಮ್ಮ, ನಂಗೆ ನಿಂದೇ ಭಯ. ಒಬ್ಳೆ ಬೇರೆ ಇರ್ತೀಯ ಬೆಂಗಳೂರಲ್ಲಿ. Okay, take care.
Okay daddy, bye.
<laughs> God save others.
ನನ್ನಂಥ ಬ್ಯೂಟಿಫುಲ್, ಸ್ಮಾರ್ಟ್, ಇಂಟೆಲಿಜೆಂಟ್, ಬ್ರಿಲಿಯಂಟ್ಗೆ ರೂಮ್ಮೇಟ್ ಆಗೋ ಅದೃಷ್ಟ ಯಾರಿಗಿದ್ಯೋ? ಕುಲ್ಚಾ ಸಿಮ್ ಸಿಮ್.
Oh shit.
ಏನ್ ಚೆನ್ನಾಗಿದ್ದಾಳಲ್ಲ, ಜಸ್ಟ್ ಲೈಕ್ ಮೀ, ಸೇಮ್ ಗೊಂಬೆ ಥರ ಇದ್ದಾಳೆ.
ಹ್ಮ್, ಉದ್ಧಾರ.
ಮಿಸ್ ಸೌಂದರ್ಯ, ಸುಮ್ಮನೆ ಈ ಹನಿಮೂನ್ ಪೀರಿಯಡ್ನ ಎಂಜಾಯ್ ಮಾಡ್ಬೋದಲ್ವಾ?
ಹ್ಮ್
ಈ ಕೆಲಸ, ಇ ಎಮ್ ಐ, ಮದುವೆ, ಮಕ್ಕಳು ಎಲ್ಲ ಆಮೇಲೆ ಇದ್ದಿದೆ. ವೈ ನಾವು?
What nonsense! ಏನ್ರಿ ಮಿಸ್ಟರ್ ಕಬೀರ್, ಏನ್ ಮಾತಾಡ್ತಿದ್ದೀರಾ? ನಂಗಿನ್ನೂ ಮದ್ವೆನೇ ಆಗಿಲ್ಲ, ಇನ್ ಹನಿಮೂನ್ ಎಲ್ಲ ಅಂತಿದ್ದೀರಲ್ಲ. ನಾನ್ ನನ್ನ ಹನಿಮೂನ್ನ ಗಗನ್ಚುಕ್ಕಿ ಭರಚುಕ್ಕಿಲಿ ಪ್ಲಾನ್ ಮಾಡ್ತಾ ಇದ್ದೀನಿ. ನಿಮ್ ಕಂಪನಿಲೆಲ್ಲ ಇದು ನಡೆಯುತ್ತಾ?
Wow, Gaganchukki Bharachukki sound so interesting.
hi.
ಆದರೆ ನಾನು ಮಾತಾಡ್ತಿರೋದು ಆ ಹನಿಮೂನ್ ಪೀರಿಯಡ್ ಬಗ್ಗೆ ಅಲ್ಲ. ಈ ಕಾಲೇಜ್ ಮುಗಿಸ್ಕೊಂಡು ಕೆಲಸ ಜಾಯ್ನ್ ಆಗಬೇಕಾದ್ರೆ ಆ ಗ್ಯಾಪಲ್ಲಿ ಒಂದು ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತೆ. ಇದನ್ನ ಕಾರ್ಪೊರೇಟ್ ಲ್ಯಾಂಗ್ವೇಜಲ್ಲಿ ಹನಿಮೂನ್ ಪೀರಿಯಡ್ ಅಂತ ಹೇಳ್ತಾರೆ. ಓಕೆನಾ?
ನೀವ್ ಬಿಡಿ, ಸಿಕ್ಕಾಬಟ್ಟೆ brilliant.
I know I know yeah thank you thank you thank you.
ಬೇಷ್ ಬೇಷ್.
<laughs> Hmm
Excuse me, ಏನ್ರಿ ಆವಾಗಿಂದ ಬಾಯಿಂದ ಎಂಜಲ್ ಹಾರಿಸ್ತಾ ಇದ್ದೀರಾ?
ಬೀಟ್ ಬಾಕ್ಸ್ ಅಂತಾರೆ ಮೇಡಮ್, ನಾನು ದೊಡ್ಡ ರ್ಯಾಪರ್, ಗೊತ್ತಿಲ್ವಾ ನಿಮ್ಗೆ?
ಹ್ಮ್.
ಮನೇಲಿ ಚಪ್ಪಲಿ ತಗೊಂಡು ಹೊಡಿತೀನಿ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅಂತಂದ್ರು. ಸೊ ನೋಡಿ, I am here. ಅದ್ ಸರಿ, ಕ್ಯಾಂಟೀನಲ್ಲಿ ಸೂಪರ್ ಆಗಿರೋ ಮಟನ್ ಬಿರಿಯಾನಿ ಸಿಗುತ್ತಂತೆ, ಹೌದಾ?
ಮಟನ್ನ? ಯಪ್ಪಾ ಕೃಷ್ಣ ಕೃಷ್ಣ ಕೃಷ್ಣ, ಕ್ಷಮಿಸ್ಬಿಡಪ್ಪ, ಮಟನ್ ಅಂತ ಕೇಳಿಸ್ಕೊಂಡೆ.
ಈ ಮುಂದಿದ್ದಿದ್ದೆ. ಯೋ ಬ್ರೋ, ಹೊಸ ರ್ಯಾಪ್ ಸಾಂಗ್ ಕಳಿಸ್ತೀನಿ, ಕೇಳ್ತೀರಾ?
ಹೋಗಲೇ, ನಮ್ಮ ಅಪ್ಪನ ಮಾತೇ ಕೇಳಿಲ್ಲ, ಸಾಂಗ್ ಬೇರೆ ಕೇಳ್ಬೇಕಂತೆ.
Sit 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 please sit. Good morning everyone.
Good
Good morning
Good morning sir.
morning sir.
sir.
hmm hmm
First day of your training. ನಾನು ತುಂಬ ಬೋರ್ ಮಾಡೋಕ್ಕೆ ಹೋಗಲ್ಲ.
hmm
I come straight to the point. See, working with multinational companies ಅಂದರೆ it's a stressful job.
Hmm.
Clients ಕಡೆಯಿಂದ ತುಂಬ ಸ್ಟ್ರೆಸ್ ಬರುತ್ತೆ. So what I want know is, ನೀವು ನಿಮ್ಮ ಲೈಫಲ್ಲಿ ಫೇಸ್ ಮಾಡಿರುವಂತಹ ಸ್ಟ್ರೆಸ್ಫುಲ್ ಸಿಚುಯೇಷನ್ಸ್ಗಳನ್ನ ಇಲ್ಲಿ ಶೇರ್ ಮಾಡ್ಕೊಳ್ಳೋಣ. ಹಾಗೆ ನೀವು ಆ ಸ್ಟ್ರೆಸ್ ಸಿಚುಯೇಷನಿಂದ ಹೇಗೆ ಹೊರಗೆ ಬಂದ್ರಿ ಅಂತ ಕೂಡ ಶೇರ್ ಮಾಡಿ. Let start with Sharada.
ಏನಾಯ್ತು ಶಾರದಾ, ಯಾಕೆ ಟೆನ್ಷನ್ ಅಲ್ಲಿದ್ಯಾ? ನನ್ ಬ್ಲೂ ಬುಕ್ಕೇ ಕಾಣ್ತಾ ಇಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ.
ಅಯ್ಯೋ, ಇವಾಗ ಸಬ್ಮಿಟ್ ಮಾಡ್ಬೇಕಲ್ಲ, ಏನ್ ಮಾಡ್ತೀಯಾ?
ಗೊತ್ತಿಲ್ಲ, ನಿಜಾನೇ ಹೇಳ್ತೀನಿ, ಇನ್ನೇನ್ ಮಾಡೋದು?
ಯಾರು ಲೆಕ್ಚರರ್?
ಸುಧಾಕರ್ ಸರ್.
ಓ, ಸಾಫ್ಟ್ ಕಾರ್ನರ್ ಸುಧಾಕರ್ ಸರಾ? Don't worry, ಎಲ್ಲ ನಿಜ ಹೇಳು, ಟೆನ್ಷನ್ ತಗೋಬೇಡ. Okay, bye. Sir, blue book ಓಕೆನಾ?
Okay ಪುಟ್ಟಿ, ಓಕೆ ಓಕೆಪ್ಪ.
Okay sir.
ಇದನ್ನ ನೋಡಿದ್ರೆ ಪುಟ್ಟಿ ಬರ್ದಂಗಿಲ್ಲ, ಯಾವುದೋ ಪುಟ್ಟ ಬರ್ದಂಗಿದೆ ಬಾಯ್ ಫ್ರೆಂಡ್. ಹ್ಮ್ ಹ್ಮ್
ಸರ್ ಸರ್ ಸರ್, ನಾನು ರೆಕಾರ್ಡ್ ಫುಲ್ ಬರ್ತಿದ್ದೆ ಸರ್, ಬಟ್ ಈಗ ನನ್ನ ಬುಕ್ಕೇ ಕಾಣ್ತಾ ಇಲ್ಲ.
ಕೊಡ. ಹಾ,
ಬಂದಾಗ ನನ್ನ ಬ್ಯಾಗಲ್ಲೇ ಇತ್ತು, ಈಗೇನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಸರ್.
ಸರಿ ಕಣಮ್ಮ, ನೀನು ತುಂಬ ಬ್ರಿಲಿಯಂಟ್ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ರೆಕಾರ್ಡ್ಸ್ ಇಲ್ದೇನೆ ಹೇಗಮ್ಮ ನಂಬೋದು? ಅದಕ್ಕೆ ಮಾರ್ಕ್ಸ್ ಬೇರೆ ಇದೆ, ಗೊತ್ತಿದೆ ತಾನೇ ನಿನಗೆ? ಹಾಂ
ಸರ್, ನಾನು ನಾನು ಇಡೀ ಬೋರ್ಡ್ ಮೇಲೆ ಬರೆದ್ಬಿಟ್ಟು ತೋರಿಸ್ತೀನಿ ಸರ್.
ಸರಿ ಪುಟ್ಟಿ, ಬರಿ.
ಸರ್, ಇದೊಂದು ಪ್ರಾಬ್ಲಮ್ ಬರ್ತಿದ್ದೀನಿ, ನೀವು ಹ್ಞೂ ಅಂತ ಹೇಳಿದ್ರೆ ಇಡೀ ಬ್ಲೂ ಬುಕ್ಕನ್ನೇ ಇಲ್ಲಿ ಬರ್ದು ತೋರಿಸ್ತೀನಿ.
ಪುಟ್ಟಿ, ಗುಡ್. ನಿನಗೆ ನಾನು ಫುಲ್ ಮಾರ್ಕ್ಸ್ ಕೊಡ್ತೀನಿ.
Thank thank you.
This is brilliant, Miss Sharada. How about you?
ಅಯ್ಯೋ ಸರ್, ನಂದು ಕೂಡ same day same situation.
Hey Chutki.
Hi.
Hi. ಇವತ್ತು ಬ್ಲೂ ಬುಕ್ ಸಬ್ಮಿಟ್ ಮಾಡಬೇಕು. ಹಿಂಗೆ ಮೇಕಪ್ ಮಾಡ್ತಾ ಕುತ್ಕೊಂಡ್ರೆ ಮಾರ್ಕ್ಸ್ ಬಂದಂಗೆ.
ಅಯ್ಯೋ ಏನ್ ಗೊತ್ತೇನೋ ಮಹೇಶ್, ನೈಟೆಲ್ಲ ಅಸೈನ್ಮೆಂಟ್ಸ್ ಬರ್ತಾ ಕೂತ್ಕೊಂಡ್ರೆ ಫೇಸ್ ಫ್ರೆಶ್ನೆಸ್ ಎಲ್ಲ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಬೇಗ ಮಲ್ಕೊಂಬಿಟ್ಟೆ.
ಹ್ಮ್
ಅಸೈನ್ಮೆಂಟ್ಸೇ ಬರೆಯೋಕ್ಕಾಗ್ಲಿಲ್ಲ ಕಣೋ, ಏನೋ ಮಾಡೋದಿವಾಗ?
ಹ್ಮ್ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ? ಇರು, ಬರ್ತೀನಿ.
ಇಪ್ಪತ್ತು ಮಾರ್ಕ್ಸು ಇಪ್ಪತ್ತು ಮಾರ್ಕ್ಸ್ ಯಾವನಿಗೆ ಬೇಕು? ನಾನು ಎಂಬತ್ತಕ್ಕೆ ಹಂಡ್ರೆಡ್ ತೆಗಿತೀನಿ, ಹಂಡ್ರೆಡ್ ತೆಗಿತೀನಿ. ಏಯ್ ನೀನು ಸುಮ್ಮನೆ ರಾಮ, ಒಂದು ಕ್ವಶನು ನೆಟ್ಟಿಗೆ ಆನ್ಸರ್ ಬರಲ್ಲ ನಿನ್ಗೇನಿಲ್ಲ, ಸುಮ್ಮನೆ ಮಾತಾಡ್ತೀಯ ಅಷ್ಟೇ. ಬಾ ಲೈಬ್ರರಿಗೆ ಹೋಗೋಣ. ಲೈಬ್ರರಿಗೆ ಲೈಬ್ರರಿಯಲ್ಲಿ ಬುಕ್ಸ್ ಚೆನ್ನಾಗಿರುತ್ತೆ ಕಣ. ಆ ಲೈಬ್ರರಿಯನ್ ರಮ್ಯಾ ಇದ್ದಾಳಲ್ಲ, ಅವ್ರ ಬಗ್ಗೆ ನಾನು ನಿನ್ಗೆ ಹೇಳ್ತೀನಿ. ಇಲ್ಲ, ಲೈಬ್ರರಿಲಿ ಕೀಪ್ ಸೈಲೆನ್ಸ್ ಅಂತ ಬೋರ್ಡ್ ಹಾಕೊಂಡಿರ್ತಾರೆ ಗೊತ್ತಾ?
ತಗೋ, ಫುಲ್ ಅಸೈನ್ಮೆಂಟ್ ಬರ್ತಂದಿದ್ದೀನಿ.
Thank you ಕಣೋ Mahesh, I am so happy. ಇವತ್ತು ಸಂಜೆ ನಿಂಗೆ ಲಿಟಲ್ ಹಾರ್ಟ್ಸ್ ಬಿಸ್ಕೆಟ್ ತಗೊಂಬರ್ತೀನಿ, ಓಕೆನಾ?
ಹ್ಞೂ, ಬಾಯ್.
ಬಾಯ್. ಕಣ್ ಮುಚ್ಕೊಂಡು ಅಸೈನ್ಮೆಂಟ್ಸ್ ಬರ್ದಿದ್ದೀನಿ ಸರ್.
ಓ ಓ ಓಕೆ ಪುಟ್ಟ, ನಾನು ಕಣ್ಣು ಮುಚ್ಕೊಂಡೇ ನೋಡಿ ಮಾಡಿಸ್ಕೊಡ್ತೇನೆ, ಸರಿನಾ?
Okay sir, bye.
ಆಯ್ತು ಆಯ್ತು ಆಯ್ತು.
Super. Now this is brilliance.
What Sharada did is brilliant. ಅದು ಸ್ಟ್ರೆಸ್ ಹ್ಯಾಂಡಲ್ ಮಾಡೋದು ಅಂದರೆ.
Hard work smart work ಮಾಡೋದು ಬುದ್ಧಿವಂತರ ಲಕ್ಷಣ. And that's what Soundarya did.
Hmm
Impressive, impressive.
Okay, ಇದನ್ನ ಆಮೇಲೆ ಡಿಬೇಟ್ ಮಾಡೋಣ. Let's take a tea break. You come to my chamber.
ಇವನು ಏ ರೇಂಜಲ್ಲಿ ಹೋಗಿದ್ದಾನೆ ಅಂದರೆ ಖಂಡಿತವಾಗ್ಲೂ ನನಗೆ ಒಂದು ಕ್ಲಾಸ್ ತಗೋತಾನೆ. ಬರ್ಲಾ?
ಹ್ಮ್ ಬಾಯ್.
ಬಾಯ್.
ಚುಟ್ಕಿ, ನಿಜ ಹೇಳು, ಅವತ್ ನೀ ಸಬ್ಮಿಟ್ ಮಾಡಿದ ಬ್ಲೂ ಬುಕ್ ನಂದೇ ತಾನೆ?
ಹ್ಮ್ ನನ್ಗೇನ್ ಗೊತ್ತು, ಎಲ್ಲ ಬ್ಲೂ ಬುಕ್ಕು ಬ್ಲೂ ಬ್ಲೂನೇ ಇರುತ್ತಪ್ಪ.
ಇದೇ ಕಣೆ ನಿನ್ಗೆ, ಹೀಗೆ ಮಾಡ್ತಾ ಇರು ನೀನು. ಮಾಡ್ತೀನಿ ಇರು ನಿನ್ಗೆ, ಆಮೇಲೆ ನೋಡ್ಕೊಳ್ತೀನಿ.
ಏ ಹೋಗೆ.
Here we meet once again, madam.
Talkies app ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies App.